ಗೌರಿಬಿದನೂರು ನಗರದಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಹಾಗೂ ರಸ್ತೆಯ ಅಗಲೀಕರಣಕ್ಕಾಗಿ ನಗರದ ಎಂಜಿ ರಸ್ತೆಯ ಮಧ್ಯಭಾಗದಿಂದ ಮೂವತ್ತೆರಡು ಅಡಿ ರಸ್ತೆಯನ್ನು ಅಗಲೀಕರಣಗೊಳಿಸಿ ರಸ್ತೆ ಅಭಿವೃದ್ಧಿಪಡಿಸಲು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮುಂದಾಗಿದೆ ಎಂದು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ತಿಳಿಸಿದರು. ನಗರದ ತಮ್ಮ ಗೃಹ ಕಚೇರಿಯಲ್ಲಿ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಗೌರಿಬಿದನೂರು ನಗರ ಅತ್ಯಂತ ವೇಗವಾಗಿ ಅಭಿವೃದ್ಧಿಯಾಗ್ತಿದ್ದು, ಈ ಭಾಗದಲ್ಲಿರುವ ಕೈಗಾರಿಕಾ ಪ್ರದೇಶದಲ್ಲಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ದೊಡ್ಡ ದೊಡ್ಡ ಕೈಗಾರಿಕೆಗಳು ಸ್ಥಾಪನೆಯಾಗಲಿವೆ. ಗೌರಿಬಿದನೂರು ನಗರ ರಾಜಧಾನಿಗೆ ಅತಿ ಸನಿಹದಲ್ಲಿರುವ ಕಾರಣದಿಂದ ಗೌರಿಬಿದನೂರು ಅಭಿವೃದ್ಧಿಗೆ ಇನ್ನಷ್ಟು ವೇಗ ಸಿಗಲಿದೆ. ಈ ಕಾರಣಕ್ಕಾಗಿ ಎಂಜಿ ರಸ್ತೆಯ ವ್ಯಾಪಾರಸ್ಥರು ಯಾವುದೇ ರೀತಿಯಲ್ಲಿ ತಕರಾರು ಮಾಡದೆ ನಗರದ ಅಭಿವೃದ್ಧಿಗೆ ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದ ಅವರು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ನಿಯಮದಂತೆ ತಕರಾರು ಮಾಡದಂತೆ ವರ್ತಕರು ಮೂವತ್ತೆರಡು ಅಡಿಗಳ ರಸ್ತೆ ಅಭಿವೃದ್ಧಿಪಡಿಸಲು ಅವಕಾಶ ಮಾಡಿಕೊಡಬೇಕು. ಇಲ್ಲದಿದ್ದಲ್ಲಿ ಹೆದ್ದಾರಿ ಪ್ರಾಧಿಕಾರದ ನಿಯಮಗಳಂತೆ ಅವರು ಸಹ ಕೋರ್ಟ್ ಮೊರೆ ಹೋದಲ್ಲಿ ಬಹಳ ತೊಂದರೆ ಪಡಬೇಕಾಗ್ತದೆ.
ಈಗ ಮಾಡಬೇಕಷ್ಟೇ, ಅಮೌಂಟ್ ಸ್ಯಾಂಕ್ಷನ್ ಆಗಿದೆ. ಇವ್ರು ಸಹಕಾರ ಕೊಡಬೇಕು.
ಕೆಲಸ ಪ್ರಾರಂಭ ಮಾಡಬೇಕು ಅಷ್ಟೇ.
ಯಾರು ಇವರು
ಕಟ್ಟಡ ಮಾಲೀಕ
ಕಟ್ಟಡ ಮಾಲೀಕರು.
ಸಹಕಾರ ಕೊಡಬೇಕು.
ಹಾಂ,
ಅವ್ರು ಸಹಕಾರ ಕೊಟ್ಟರೆ ಕೆಲಸ ಪ್ರಾರಂಭ ಆಗೋಗುತ್ತೆ.
ಇವ್ರು ಏನು ಹೇಳ್ತಾ ಇದ್ದಾರೆ, ನೀವೇನೋ ಕೊಡಲಿಲ್ಲ ಅಂತ ನೀವೇನೋ ಕೋರ್ಟಿಗೆ ಸ್ಟೇ ಹಾಕಿಡಿರ್ತಾರೆ. ನೀವು ಸ್ಟೇ ಆದರೆ ನಾವೇನಾದ್ರು ಸ್ಟೇ ವೇಕೆಟ್ ಆದರೆ ನಲವತ್ತೊಂದು ಅಡಿನೇ ಮಾಡಬೇಕಾಯ್ತದೆ, ನಲವತ್ತೊಂದು ಅಡಿ ಕಡಿಮೆ ಮಾಡಲ್ಲ.
ಹೊಡಿತೀವಿ ಅವಾಗ.
ಈಗ ನೀವೇನೋ ಒಪ್ಕೊಂಡ್ರೆ ನಾವು ಇಲ್ಲಿ ಮೇಲ್ಗಡೆ ಬರೆದು ಅಪ್ರೂವ್ ತಗೋತೀವಿ. ಅದರ್ವೈಸ್ ನಾವು ಕೋರ್ಟಲ್ಲಿ ಏನಾರು ತೀರ್ಮಾನ ಆಯಿತು ಅಂದ್ರೆ ನಲವತ್ತೆರಡು ಅಡಿನೇ ಮಾಡಬೇಕಾಯ್ತು. ಅದಕ್ಕೆ ನೀವು ನೀವು ಎಚ್ಚರಿಕೆ ಕೊಟ್ಟು ಹೋಗಿದ್ರೆ ಅವರು ಎಚ್ಚರಿಕೆ ಹೇಳಿದ್ರು.
ಒಪ್ಪಬೇಕು.
ಅವು ಭದ್ರ ಆಗಿರ್ಬೇಕು ಅಂತ.
ಹ್ಞೂ, ಅದು ಬದ್ಧವಾಗಿರ್ಬೇಕು. ನೀವು ಕೋರ್ಟಲ್ಲಿ ಏನಾಯಿತು ಅಂದ್ರೆ ನಲವತ್ತೆರಡು ಅಡಿನೇ ಮಾಡಬೇಕಾಯ್ತದೆ.
ಅವಾಗ ಇದಕ್ಕೆ ಬರಲ್ಲ, ಮೂವತ್ತೆರಡು
ಯಾವ ಪರಿಹಾರನೂ ಬರೋಲ್ಲ. ಈಗೇನಾದ್ರು ನಾವು ಪರಿಹಾರಕ್ಕೂ ಒಂದು ಸ್ವಲ್ಪ ಲೆಟ್ರ್ ಬರೆದು ನೋಡ್ತೀವಿ, ಕೊಟ್ಟರೆ ನಿಮ್ಮ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಪರಿಹಾರಕ್ಕೂ ನಾವು ರೆಕಮೆಂಡ್ ಮಾಡ್ತೀವಿ. ನೀವು ನಲವತ್ತೆರಡು ಅಡಿ ನಾವು ಹಾಕ್ಬೇಕಾದ್ರೆ ಎನ್ಕ್ರೋಚ್ ಮಾಡ್ಕೊಂಡಿದ್ದಾರೆ ಜಾಗ ಅಂತ ಅಂತ ಅಂದ್ಬಿಟ್ಟು ನಾವು ಕೋರ್ಟ್ಗೆ ಹಾಕ್ತೀವಿ. ಮೊದಲಿಂದಲೇ ಇತ್ತು ಅವರು ಎಪ್ಪತ್ತಾರನೇ ಇಸ್ವಿನಿಂದಲೂ ಕೂಡ ಇದು ಮೇಜರ್ ರೋಡು ಇದು.
ರೋಡು
ಅದರಿಂದ ಎಪ್ಪತ್ತಾರನೇ ಇಸ್ವಿನಲ್ಲಿ ಇದು ಆಗಿರೋದ್ರಿಂದ ನೀವೆಲ್ಲ ಮಾಡ್ಕೊಂಡ್ರೆ ಹಕ್ಕು ಇದು ಏನು ಎನ್ಕ್ರೋಚ್ ಮಾಡ್ಕೊಂಡ್ರೆ ಅಂತ ನಾವೇನಾರ ಅಪೀಲ್ ಹಾಕಿ ಅಲ್ಲಿ ಕೋರ್ಟಲ್ಲಿ ಏನಾರು ನಮ್ಮಂತೆ ಆಯಿತು ಅಂದರೆ ನಿಮಗೆ ಒಂದಡಿನೂ ಸಿಗೋದಿಲ್ಲ,
ಅವಾಗ ನಲ್ವತ್ತು
ಬಿಡಲ್ಲ. ಅವಾಗ ನಾವೇನಿದ್ರು ನಮ್ಮ ನಾರಸ್ ಪ್ರಕಾರ ಹೊಡ್ಕೊಂಡು ಹೋಗ್ತೀವಿ.
ಬದ್ಧತೆ ಆಯ್ತು. ಈಗ ಏನಾರ ಮಾಡ್ಕೊಂಡ್ರೆ ಈ ಕಾಂಪ್ರಮೈಸ್ ಮಾಡಿದ್ರೆ ನಮ್ಮ ಮೇಲುಗಡೆ ಒಪ್ಪಿಸ್ಕೊಂಡು ಮಾಡ್ತೀವಿ ಅಂತ ಕಂಡೀಷನ್ ಹಾಕಿದ್ದಾರೆ ಅವರು. ಆ ಕಂಡೀಷನ್ ಪ್ರಕಾರ ಇದೇನಾಗುತ್ತೆ, ಇದೆಲ್ಲ ಡೀಟೇಲೇ ಬರೀರಿ, ಇದೆಲ್ಲ ಬೇರೆ ಅವ್ರು ಕಂಡೀಷನ್ ಹಾಕಿರೋದು.
ಹಾಂ ಸರ್,
ನಾವು ಕೋರ್ಟಲ್ಲಿ ಏನಾದ್ರು ಸ್ಟೇ ತಗೊಂಡಿದ್ದೀನಿ ಅಂತ ವರ್ತಕರು ಹೇಳಿದ್ದಕ್ಕೆ ನಾವೇನಾದ್ರು ವೆಕೆಟಿಗೆ ನಾವೇನು ಕೋರ್ಟನ್ನ ಅಪ್ರೋಚ್ ಮಾಡಿಲ್ಲ. ನಾವು ಅಪ್ರೋಚ್ ಮಾಡಿ ನೀವು ಎನ್ಕರೇಜ್ ಎನ್ಕ್ರೋಚ್ ಮಾಡಿದ್ದೀರಿ ಅಂತ ಅಂದ್ಬಿಟ್ಟು ನಾವು ಏನಾದ್ರೂ ವೆಕೆ ಕ್ಯಾನ್ಸಲ್ ಮಾಡಿದರೆ ವೇಕೆಂಟ್ ವೇಕೇಟ್ ಮಾಡಿಸಿದ್ರೆ ಖಂಡಿತವಾಗ ನಿಮಗೆ ಕಷ್ಟ ಆಗುತ್ತೆ, ಅಷ್ಟಕ್ಕೆ ಆಗ್ತದೆ,
ಕೋರ್ಟಲ್ಲಿ ವಾದ ಮಾಡಿಸಿ
ನಲ್ವತ್ತೆರಡು ಅಡಿ ಹೊಡಿತೀವಿ.
ಆಗ ಹೊಡಿಬೇಕಾಗ್ತದೆ. ಈಗ ನೀವೇನಾದ್ರು ನಮ್ಮ ಬಂದರೆ ಹಾಂ
ಅಮಿಕಬಲ್ ಆಗಿ ಬಂದರೆ ಕೋರ್ಟಲ್ಲಿ ಅಪ್ಲಿಕೇಶನ್ ಹಾಕಿ ವಿತ್ಡ್ರಾ ಮಾಡ್ಕೊಂಡ್ರೆ
ವಾಪಸ್ ತಗೋ.
ಹಾಂ ಮೊದಲು ಮಾಡ್ಕೊಂಡು ನಾವು ಗೌರ್ಮೆಂಟ್ ಅಪ್ರೂವ್ ತಗೊಂಡು ಇಷ್ಟಕ್ಕೆ ಮಾಡ್ತೀವಿ ಇದಕ್ಕೆ ಅಂತ ಅಂದ್ಬಿಟ್ಟು ಹೇಳಿದ್ರೆ ಇಷ್ಟಲ್ಲಿ ನಿಂತಿದೆ.
ಸಹಕಾರ ಮಾಡಿ ಅಂತೇಳಿ ಅವ್ರು ಕೇಳೋದು. ಇವಾಗ ನೆಕ್ಸ್ಟ್ ತಿರ್ಗಾ ಯಾವಾಗ ಮಾತಾಡ್ತೀನಿ ಅಂದ್ರೆ ಸರ್ ಫೈನಲ್ ಇನ್ನೊಂದು ಸರ್ ಏನು ಹೇಳಿದ್ರು ಅವರು?
ಈಗ ಅದೇ ಅವರು ಇಪ್ಪತ್ತೆಂಟಿಗೆ ಹೇಳ್ತಾವ್ರೆ, ಇವರು ಮೂವತ್ತಕ್ಕೆ ಹೇಳ್ತಾವ್ರೆ.
ಇನ್ನು ಎರಡು ಅಡಿಯಲ್ಲಿದೆ.
ಫೈನಲ್ ಆಗಿ ನಿಂತಿದೆ, ಫೈನಲೈಸ್ ಆಗಿ ಮಾಡಿಲ್ಲ.
ಹ್ಞೂ ಹ್ಞೂ
ಸರ್, ಒಂದು ಹತ್ತು ಜನಕ್ಕೆ ಹತ್ತು ಜನಕ್ಕೋಸ್ಕರ ನೂರಾರು ಜನಕ್ಕೆ ತೊಂದರೆ ಆಗೋದು.
ಹಾಂ, ಅದು ಎಂಬತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ
ಗುಂಡಾಪುರ ಕ್ರಾಸಿಂದ ಕುರುಬರಳ್ಳಿ.
ಕುರುಬರಳ್ಳಿ ಎಂಬತ್ತೆರಡು ಕೋಟಿ. ಅನಂತರ ಈ ಮೊನ್ನೆ ಒಂದು ಆರು ಆ, ಆ, ಕೋಟಿ ವೆಚ್ಚದಲ್ಲಿ ಎಸ್ ಎಚ್ ಇದೇ ನ್ಯಾಷನಲ್ ಹೈವೇಯಿಂದಲೇ ಸ್ಯಾಂಕ್ಷನ್ ಮಾಡಿಸಿದ್ವಿ. ನಕ್ಕಳ್ಳಿಯಿಂದ ಜೀಲಾಕುಂಟೆ ಹೋಗೋ ಅಭಿವೃದ್ಧಿ ಅದು ಆರು ಕೋಟಿ, ಅದನ್ನು ಕೂಡ ಈಗ ಕೈಗೆತ್ತಿಕೊಳ್ಳಲಾಗುತ್ತೆ. ಒಟ್ಟು ಇನ್ನೂರ ಇಪ್ಪತ್ತೆಂಟು ಕೋಟಿ ಮೂವತ್ತೆಂಟು ಲಕ್ಷ ವೆಚ್ಚದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಸ್ವಲ್ಪ ಆ, ಕ್ಷಿಪ್ರ ಕ್ಷಿಪ್ರಗತಿಯಲ್ಲಿ ಕೆಲಸ ನಿರ್ವಹಿಸಬೇಕು ಅಂತ ಅವರಿಗೆ ಸೂಚನೆ ಕೊಟ್ಟಿದ್ದೀನಿ. ವಿತಿನ್ ಸಿಕ್ಸ್ ಮಂತ್ಸಲ್ಲಿ ಕೆಲಸಗಳನ್ನು ಮುಗಿಸ್ಬೇಕು ಅಂತ ಹೇಳಿದ್ದೀನಿ. ಅದರ ಜೊತೆಗೆ ನಮಗೆ ಅನೇಕ ಅನುಕೂಲಗಳು ಬೇಕಾಗಿದೆ. ಬರೀ ನ್ಯಾಷನಲ್ ಹೈವೇ ಮಾಡೋದಿಲ್ಲ, ಅವ್ರ ಪ್ರಾವಿಷನ್ ಇಲ್ದಿದ್ರು ಕೂಡ ಈಗ ನಾನು ಲೆಟ್ರು ಕೊಟ್ಟು ಮಧ್ಯದಲ್ಲಿ ಎಲ್ಲೆಲ್ಲಿ ಹಳ್ಳಿಗಳಿವೆ ಹಳ್ಳಿಗಳಲ್ಲಿ ಬಸ್ ಸ್ಟಾಪ್ಗಳು ಮಾಡಬೇಕು ಅಂತ ಅಂದ್ಬಿಟ್ಟು ಸ್ಪೆಷಲ್ಲಾಗಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಮನವಿ ಕೊಟ್ಟು ನಾನು ಕೂಡ ಲೆಟ್ರ್ ಕೊಡ್ತಾ ಇದ್ದೀನಿ. ಏನೇನಕ್ಕೆ ಅಂತಂದರೆ ಎಲ್ಲಿ ಗ್ರಾಮಗಳಿದೆ ಅಲ್ಲಿ ಬಸ್ ಸ್ಟಾಪ್ಗಳು, ಎರಡು ಕಡೆಯೂ ಬಸ್ ಸ್ಟಾಪ್ಗಳು ಬರಬೇಕು. ಸರ್ಕಲ್ಗಳೆಲ್ಲಿದೆ, ಎಲ್ಲಿ ಇದು ಮ್, ಹೊಸೂರು ಸರ್ಕಲ್ ಯಾವುದು, ಇದು ಕೋಟಾದಿನ, ಅಲ್ಲಿ ದೊಡ್ಡ ಕ್ಲೀನಾಗಿ ಸರ್ಕಲ್ ಮಾಡಬೇಕು ಅಂತ ಅಂದ್ಬಿಟ್ಟು ಸೂಚನೆಗಳು ಕೊಟ್ಟಿದ್ವಿ. ಎಲ್ಲಿ ಹಳ್ಳಿ ಭಾಗದಿಂದ ಬರ್ತದೆ ನ್ಯಾಷನಲ್ ಹೈವೇ ಸ್ಟಾರ್ಟ್ ಆಗುತ್ತೆ, ಟೌನ್ ಲಿಮಿಟಿಂದ ಕಂಪ್ಲೀಟ್ ಸ್ಟ್ರೀಟ್ ಲೈಟ್ಗಳು ಬರಬೇಕು, ಅಚ್ಚುಕಟ್ಟಾದಂಥ ಸ್ಟ್ರೀಟ್ ಲೈಟ್ ಬರಬೇಕು, ಐದು ವರ್ಷಗಳ ಅವರೇ ಮೇಂಟೈನ್ ಮಾಡಬೇಕು ಅನ್ನೋ ಒಂದು ಆ, ಸೂಚನೆಯನ್ನು ಕೊಟ್ಟು ಲೆಟರ್ನು ಕೂಡ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಹೈ ಮಾರ್ಕ್ಸ್ ಹತ್ತು ಹೈ ಮಾರ್ಕ್ಸ್ ನಗರದಿಂದ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಅಲ್ಲಿ ಹತ್ತು ಹೈ ಮಾರ್ಕ್ಸ್ ಹಾಕಿಸ್ಬೇಕು ಅನ್ನೋ ಒಂದು ಸೂಚನೆಯನ್ನು, ಒಂದು ಮನವಿಯನ್ನು ಅವರ ಚೀಫ್ ಇಂಜಿನಿಯರ್ ಮೂಲಕ ಲೆಟ್ರ್ ಕೊಟ್ಟು, ಅದು ಇದೆಲ್ಲ ಏನಾಗ್ತದೆ, ಗಡ್ಕರಿ ಅವ್ರಿಗೆ ಅಲ್ಲಿ ಹೋಗ್ಬೇಕಾಗ್ತದೆ. ನಾನು ಒಂದ್ಸರಿ ಭೇಟಿ ಮಾಡಿ ಇಷ್ಟನ್ನೆಲ್ಲ ಮಾಡಿದರೆ ಅದ್ರ ಜೊತೆಗೆ ಇನ್ನೊಂದು ಇಪ್ಪತ್ತ ಐದು ಕೋಟಿ ವೆಚ್ಚದಲ್ಲಿ ಈ ಒಂದು ಎಸ್ಟಿಮೇಟ್ ಮಾಡಿಸಿದ್ದೇನೆ. ಎಲ್ಲಿ ನ್ಯಾಷನಲ್ ಹೈವೇ ಬರ್ತದೋ ಅಲ್ಲಿ ನಮಗೆ ಏನಾದ್ರು ಪ್ರಾವಿಷನಲ್ಲಿ ನಮಗೆ ಮಾಡಿಕೊಡಿ, ವಿಶೇಷವಾದಂಥ ಒಂದು ಅನುದಾನದಲ್ಲಿ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ಸುಮಾರು ಇಪ್ಪತ್ತೈದು ಕೋಟಿದ ವೆಚ್ಚಕ್ಕೆ ನಾನು ಈಗ ಇದು ಇದು ಬಿಟ್ಟು ಇನ್ನೂರ ಇಪ್ಪತ್ತೆಂಟು ಕೋಟಿ ಮೂವತ್ತೆಂಟು ಲಕ್ಷದ ಕೆಲಸ ಕಾರ್ಯಗಳನ್ನು ಬಿಟ್ಟು ಈಗ ಒಂದು ಇಪ್ಪತ್ತೈದು ಕೋಟಿನ ನಮಗೆ ವಿಶೇಷವಾಗಿ ಆ, ಮಾಡಿಕೊಡ್ಬೇಕು ಅಂತ ಕೇಳಿದ್ದೀನಿ. ಅವರು ಲೆಟ್ರ್ ಕೊಡಿ, ನೀವು ನೀವು ಬಂದು ಮೇಲ್ಗಡೆ ಮಾತಾಡಬೇಕಾಗುತ್ತೆ ಡೆಲ್ಲಿನಲ್ಲಿ ಅನ್ನೋ ಒಂದು ಮಾತನ್ನು ಹೇಳಿದರೆ ಸಂಬಂಧಪಟ್ಟ ಮಿನಿಸ್ಟರ್ ಹತ್ರ ರಿಕ್ವೆಸ್ಟ್ ಮಾಡಬೇಕು ಅಂತ ಅದನ್ನು ಕೂಡ ಮುಂದಿನ ದಿನಗಳು ಆಗುತ್ತೆ ಅನ್ನೋ ಭರವಸೆ ಇಟ್ಕೊಂಡಿದ್ದೀವಿ. ಇದು ಆಗ್ತಾ ಇರೋದು ಅದು ಭರವಸೆ. ಅದನ್ನು ಇಪ್ಪತ್ತ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಲ್ಲೆಲ್ಲಿ ಟೌನಲ್ಲಿ ಸಂಬಂಧಪಟ್ಟ ರೋಡು ಇರ್ತದೋ, ಅಕಸ್ಮಾತ್ ಬೈಪಾಸಿಗೆ ಆಗುವಂಥ ಟಚ್ ಇರುವಂಥ ರೋಡ್ಗಳನ್ನು ಕೂಡ ಅನುಕೂಲ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ಮನವಿ ಮಾಡಿದ್ದೀನಿ. ಅದನ್ನು ವಿಶೇಷ ಅನುದಾನದಲ್ಲಿ ಮಿನಿಸ್ಟ್ರಿ ಮಾತ್ರ ಪ ಅದಕ್ಕೆ ಅಧಿಕಾರ ಇರ್ತದೆ. ಅದನ್ನು ನೀವು ಬಂದು ಲೆಟ್ರನ್ನ ನಾವು ಫಾರ್ವರ್ಡ್ ಮಾಡ್ತೀವಿ, ನೀವು ಬಂದು ಮನವಿ ಮಾಡಿ ಅಂತ ಚೀಫ್ ಇಂಜಿನಿಯರ್ ಹೇಳಿದರೆ ಅದು ಒಂದು ಇಷ್ಟು ಕೆಲಸಗಳನ್ನು ಇವತ್ತು ಚೀಫ್ ಇಂಜಿನಿಯರ್ ಕರೆಸಿ ಈ ಒಂದು ಕೆಲಸಗಳಿಗೆ ವ್ಯವಸ್ಥೆ ಮಾಡಿದ್ದೀವಿ. ಅದನ್ನು ಅವರು ಇಪ್ಪತ್ತ ಎಂಟು ಅಡಿ ಕೇಳ ಕೇಳ್ತಾ ಇದ್ದಾರೆ. ನಮ್ಮವರು ಮೂವತ್ತೆರಡು ಅಡಿ ಮೂವತ್ತೆರಡು ಅಡಿ ಇದೆ.
ಮೂವತ್ತೆರಡು.
ಈ ಒಂದು ಇದರೊಳಗೆ ತೀರ್ಮಾನ ಆಗಬೇಕಾಗ್ತದೆ.
ಅಲ್ಲ ಸರ್, ಬೇರೆ ತಾಲೂಕುಗಳಲ್ಲಿ ಯಾವ ಹೊಡೆದಿದ್ದಾರೆ ಸರ್? ನ್ಯಾಷನಲ್ ಹೈವೇ ಟೌನ್ ಬರೋ ಬೇರೆ ತಾಲೂಕುಗಳಲ್ಲಿ ಎಷ್ಟು ಅಡಿ ಹೊಡೆದಿದ್ದಾರೆ ಅಂತ?
ಟೌನಲ್ಲಿ.
ಟೌನಲ್ಲಿ
ಕೆಲವು ನಲವತ್ತೊಂದು ಅಡಿನೇ ಹೊಡ್ಕೊಂಬಂದಾರೆ ಮುಂಚೆ.
ನಾವು ಬೇರೆ ತಾಲೂಕು ಕ್ವಶನ್ ಅಲ್ಲ, ನಮ್ಮ ತಾಲೂಕಲ್ಲಿ ಬಿ ಎಚ್ ರೋಡ್ ಎಷ್ಟಾಗಿದೆ?
ಅಲ್ಲ ಮಂಜಣ್ಣ, ನ್ಯಾಷನಲ್ ಹೈವೇ ಪಾಲಿಸಿಗಳು ಹೇಳ್ತಾ ಇರೋದು. ನ್ಯಾಷ್ ಬೇರೆ ತಾಲೂಕುಗಳಲ್ಲಿ ಎಷ್ಟು ಹೊಡೆದಿದ್ದಾರೆ ಅಂತ ಕೇಳಿದ್ದು.
ನಲವತ್ತೊಂದು ಅಡಿ ಇದೆ ಪಾಲಿಸಿನಲ್ಲಿ. ನಲವತ್ತೊಂದು ಅಡಿ ಇದೆ, ನಲವತ್ತೊಂದು ಅಡಿ ಮಾಡಬೇಕಾದ ಪ್ರಾವಿಷನ್ ಇದೆ, ಆಗಿದೆ.
ಬೇರೆ ತಾಲೂಕಲ್ಲಿ ಆಗಿದೆ ನಲವತ್ತೊಂದು ಅಡಿ.
ಕೆಲವು ಕಡೆ ಮೂವತ್ತೆರಡು ಅಡಿ ಚಿಂ
ಮಾಡಿ.
ಅದನ್ನು ಕೇಳಿದ್ದು.
ಅದೇ ಎಲ್ಲಾಗಿದೆ?
ಚಿಂತಾಮಣಿಲಾಗಿದೆ.
ಅಲ್ಲ, ಇವ್ರು ಕಟ್ಟಡ ಮಾಲೀಕರು.